ಶಿಮ್ಲಾದ ಟ್ರೀಟಿಯನ್ನು ತೆಗೆದುಹಾಕುವ ಮೂಲಕ ಪಾಕಿಸ್ತಾನ ತನ್ನ ಕಾಲಿನ ಮೇಲೆ ತಾನೇ ಕಲ್ಲನ್ನು ಹಾಕ್ಕೊಂಡಿದೆ. ವೀಕ್ಷಕರೇ, ಇಂಡಸ್ ವ್ಯಾಲಿ ಟ್ರೀಟಿಯನ್ನು ಭಾರತ ತಡೆ ಹಿಡಿದಿದೆ ಮತ್ತು ವಾಗ್ ಬಾರ್ಡರನ್ನು ಕ್ಲೋಸ್ ಮಾಡಿದೆ. ಅದಕ್ಕೆ ರಿಟಾಲಿಯೇಟ್ ಆಗಿ ಅವರು ಕೂಡ ಅವರ ಕಡೆ ಇದ್ದಂತಹ ಬಾರ್ಡರನ್ನು ನಾವು ಕ್ಲೋಸ್ ಮಾಡ್ತೇವೆ ಅಂತ ಹೇಳ್ಕೊಂಡಿದ್ದಾರೆ ಮತ್ತು ಮಿಲಿಟರಿ ಪರ್ಸನಲ್ಸ್ ಏನಿದ್ದಾರೆ, ಅಡ್ವೈಸರ್ಸ್, ಅವ್ರನ್ನೆಲ್ಲ ವಾಪಸ್ ನಾವು ಕರ್ಸ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ನಡೀತಾ ಇರುವಾಗ ನಮಗೆ ಅನಿಸ್ತಾ ಇರುವಂಥದ್ದು, ಯುದ್ಧ ಸನ್ನಿದ್ಧರಾಗ್ತಾ ಇದ್ದೇವಾ? ಒಂದು ವೇಳೆ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧ ಏನಾದರೂ ಆದರೆ ಏನಾಗಲಿಕ್ಕಿದೆ? ಯಾಕಂದರೆ ಇಬ್ಬರ ಬಲಾಬಲ ಏನಿದೆ, ಮಿಲಿಟರಿ ಪರ್ಸನಲ್ಸ್ ಎಷ್ಟಿದ್ದಾರೆ, ಏರ್ ಕಾಂಬ್ಯಾಟ್ ವೆಹಿಕಲ್ಸ್ ಏನಿದೆ, ನೇವಿ ಹೇಗಿದೆ, ಏರ್ಫೋರ್ಸ್ ಏನಿದೆ, ನ್ಯೂಕ್ಲಿಯರ್ ಏನಿದೆ, ನ್ಯೂಕ್ಲಿಯರ್ ಪಾಲಿಸಿಗಳೇನಿದೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡಲಿಕ್ಕಿದ್ದೇವೆ. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣಿ ಹೆಗ್ಡೆ ಮಾಡುವ ನಮಸ್ಕಾರಗಳು. D N A YouTube channel ಅರ್ಪಿಸುವ ಬ್ರೇಕ್ ಡೌನ್ ಆ್ಯಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಾರತ ಮತ್ತು ಪಾಕಿಸ್ತಾನ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ವಿಭಜನೆ ಆಯಿತು. ವಿಭಜನೆ ಆದ ನಂತರ ಸಪ್ರೇಟ್ ಕಂಟ್ರೀಸ್ ಆಗಿ ಬದುಕ್ತಾ ಇದೆ. ಆಗಲಿಂದ ಒಂದು ಕಮ್ಯುನಲ್ ರಿಫ್ಟ್ ಏನಿದೆ ಅಂದರೆ, ಇಲ್ಲಿಂದ ಅಲ್ಲಿ ಹೋದಂತಹ ಮುಸಲ್ಮಾನರಾಗಿರ್ಬೋದು ಅಥವಾ ಅಲ್ಲಿ ಉಳ್ಕೊಂಡಂಥ ಹಿಂದೂಗಳನ್ನು ಅವರು ಪರ್ಸಿಕ್ಯೂಟ್ ಮಾಡುವಂಥದ್ದು ಮತ್ತು ಇಲ್ಲಿ ಉಳಿದಂತಹ ಮುಸಲ್ಮಾನರು ಅಲ್ಲಿ ಅಲೀಜೆನ್ಸನ್ನು ಕೆಲವೊಮ್ಮೆ ತೋರಿಸುವಂಥದ್ದು, ಕಾಶ್ಮೀರ ಆಗಿರ್ಬೋದು ಮತ್ತು ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಇಂತಹ ಜಾಗಗಳಲ್ಲಿ ಹಲ್ ಹಲವು ಕಡೆ ನಮ್ಮ ಭಾರತದಲ್ಲಿಯೂ ಕೂಡ ಸ್ಲೀಪರ್ ಸೆಲ್ಸ್ಗಳಿದ್ದಾರೆ ಮತ್ತು ಆನ್ ಗ್ರೌಂಡ್ ಕೆಲಸ ಮಾಡುವಂಥವರು ಇದ್ದಾರೆ, ರೆಕ್ರೂಟ್ ಇದ್ದಾರೆ, ರೆಕ್ರೂಟ್ಮೆಂಟ್ ನಡೆಯುತ್ತೆ ಕೆಲವೊಂದಷ್ಟು ಅಲ್ ಖೈದಾ ಮತ್ತು ತಾಲಿಬಾನ್ ಈ ಥರ ಸಂಘಟನೆಗಳಿಗೆ ಇಲ್ಲಿಂದ, ನಮ್ಮ ಭಾರತದಿಂದ. ಈ ಎಲ್ಲ ದೃಷ್ಟಿಕೋನಗಳನ್ನು ಇಟ್ಕೊಂಡು ನಾವು ನೋಡ್ತಾ ಹೋದರೆ, ಈಗ ಏನಾದರೂ ವಾರ್ ನಡೆದ್ರೆ, ಯಾಕಂದರೆ ಭಾರತ ಯಾವತ್ತೂ ಫಸ್ಟ್ ವಾರಿಗೆ ಹೋಗಲ್ಲ ಅವರು, ಅದಕ್ಕೋಸ್ಕರನೇ ಡಿಪ್ಲೊಮೆಟಿಕ್ ವೇಸಲ್ಲಿ ಕೆಲವೊಂದಷ್ಟು ನಿರ್ಣಯಗಳನ್ನ ತಗೊಂಡಿದ್ದಾರೆ. ಮೊದಲನೇ ಬಾರಿ ಅಟ್ಯಾಕನ್ನು, ಸರ್ಜಿಕಲ್ ಸ್ಟ್ರೈಕನ್ನು, ಗ್ರೌಂಡ್ ವೈಸ್ ಸರ್ಜಿಕಲ್ ಸ್ಟ್ರೈಕನ್ನು ನಡೆಸಿದ್ರು. ಆಗ ಅವರು ಅಲರ್ಟ್ ಇರಲಿಲ್ಲ, ಆದ ಕಾರಣ ಅದು ನಡೆದೋಯ್ತು. ಅದಾದ ನಂತರ ಏರ್ ಸ್ಟ್ರೈಕ್ ಮಾಡಿದರು. ಆಗ ಅವರು ಗ್ರೌಂಡಲ್ಲಿ ಅಲರ್ಟ್ ಇದ್ದರು, ಏರ್ ವೈಸ್ ಅಲರ್ಟ್ ಇರಲಿಲ್ಲ, ಏರ್ ಸ್ಟ್ರೈಕ್ ನಡೆದೋಯ್ತು. ಈಗ ಏನು ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ, ಅವರಿಗೆ ಮರ್ಮಾಘಾತವನ್ನು ತೋರಿಸೋದು ಹೇಗೆ ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆ ಇದೆ. ಅದಕ್ಕಾಗಿ ಫಸ್ಟ್ ಒಂದು ಫಸ್ಟ್ ನೋಟ್ ಏನಿದೆ, ಡಿಪ್ಲೊಮ್ಯಾಟಿಕ್ ರಿಲೇಷನ್ಸ್ ಏನಿದೆ ಎಲ್ಲದನ್ನು ಕಟ್ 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 ಮಾಡಿದ್ದಾರೆ. ಈ ಕಟ್ ಮಾಡೋದರ ಮೂಲಕ ಅವರು ಮೊದಲೇ ಪಾಕಿಸ್ತಾನ ಹೇಳಿದ ಹಾಗೆ, ಅಲ್ಲಿನ ಮುಲ್ಲಾ ಜನರಲ್ ಹೇಳಿದ ಹಾಗೆ, ಅವರು ಏನು ಹೇಳ್ತಾ ಇದ್ರು, ಒಂದು ವಾಟರ್ ಟ್ರೀಟಿ ಏನಿದೆ ಅದನ್ನು ನೀವೇನಾದರೂ ಮುಟ್ಟಿದ್ರೆ ನೇರ ಯುದ್ಧ ಅಂತ ಅವ್ರು ಹೇಳ್ತಾ ಇದ್ರು. ಈಗ ನಾವು ಅದನ್ನು ಮುಟ್ಟಿದ್ದೇವೆ, ಯುದ್ಧಕ್ಕೆ ಬರೋದಾದ್ರೆ ಬರಲಿ ಅಂತಕ್ಕಂತಹ ಒಂದು ರಣವೀಳ್ಯವನ್ನು ನಾವು ಹಿಡ್ಕೊಂಡು ನಿಂತಿರೋ ಹಾಗಿದೆ. ಅದಾದ ನಂತರ ಅವ ಏನಿದ್ದಾನೆ ಮುಲ್ಲಾ ಜರ್ನಲ್, ಅವನೊಬ್ಬ ಒಂದು ಸೈನಿಕನಂತೆ ರೀತಿಯೇ ವರ್ತಿಸಲ್ಲ. ಅವನು ಬೆಳಿಗ್ಗೆ ಎದ್ರೆ ನಾವು ಹಿಂದೂಗಳಿಂದ ಬೇರೆ, ನಾವು ಮುಸಲ್ಮಾನರು, ನಮ್ಮ ಪದ್ಧತಿಗಳು ಬೇರೆ, ಆ ರೀತಿ ಮಾತನಾಡುವಂತಹ ಒಬ್ಬ ಮುಲ್ಲಾ ಅವನಾಗಿದ್ದಾನೆ. ಮುಲ್ಲಾ ಜನರಲ್ ಅಂತ ಅವರ ಪಾಕಿಸ್ತಾನದ ಜನರೇ ಅವನನ್ನು ಕರೀತಾರೆ. ಈ ಮುಲ್ಲಾ ಜನರಲ್ಲಿಗೂ ಕೂಡ ಈಗ ಅವನು ಹೇಳಿದಂತಹ ಏನು ಕುತ್ತಿಗೆಯ ಭಾಗ ಏನಿದೆ ಕಾಶ್ಮೀರ, ಅದ ಅದರಲ್ಲಿ ಅವನು ಮಾಡಿದಂತಹ ಆಟೋಟೋಪಗಳೇನಿದೆ ಅದರ ಕುರಿತಾಗಿಯೂ ನಾವು ಈಗ ಒಂದು ನಿಲುವನ್ನು ತಗೊಳ್ಬೇಕಿದೆ.
ಅದಲ್ಲದೆ ಹಫೀಜ್ ಸೈಯದ್ ಅವನು ಭಾಷಣಗಳನ್ನು ಇತ್ತೀಚೆಗೆ ವೈರಲ್ ಮಾಡ್ತಾ ಇದ್ದಾನೆ, ಅಲ್ಲಿಂದ ಅಲ್ಲಿಯೇ ಕೂತ್ಕೊಂಡು, ಪಾಕಿಸ್ತಾನದಲ್ಲಿ ಕೂತ್ಕೊಂಡು ನಾವು ಹೆದರಲ್ಲ ಮೋದಿಗೆ ಹಾಗೆ ಹೀಗೆ ಅಂದ್ಕೊಂಡು. ಈ ನಿಟ್ಟಿನಲ್ಲಿ ವಾ ಯುದ್ಧ ಅಂತಕ್ಕಂಥದ್ದು ನಮ್ಮ ಮನೆಯ ಬಾಗಿಲಿನ ಎದುರಲ್ಲೇ ಇದೆ, ಅವರು ಅಟ್ಯಾಕ್ ಮಾಡೋದೊಂದೇ ಬಾಕಿ ಇದೆ. ಆದರೆ ನಮ್ಮ ನ್ಯೂಕ್ಲಿಯರ್ ಪಾಲಿಸಿ ಏನಿದೆ, ಅವ್ರದ್ದು ನ್ಯೂಕ್ಲಿಯರ್ ಪಾಲಿಸಿ ಏನಿದೆ, ಅದಲ್ಲದೆ ಬೇರೆ ರೀತಿಯಲ್ಲಿ ನಾವು ಹೇಗೆ ಅವರಿಂದ ಡಿಫ್ರೆಂಟಾಗಿ ಇದ್ದೇವೆ ಅಂತಕ್ಕಂಥದ್ದು ಮತ್ತು ನಮ್ಮ ಬಲಾಬಲಗಳೇನು ಅನ್ನೋದನ್ನು ನೋಡೋಣ. ವೀಕ್ಷಕರೇ, ನಮ್ಮ ನ್ಯೂಕ್ಲಿಯರ್ ಪಾಲಿಸಿ ಏನು ಹೇಳುತ್ತೆ ಅಂದರೆ we don't use it first ಅಂತಕ್ಕಂಥದ್ದು. ಅಂದರೆ ನೋ ಫಸ್ಟ್ ಯೂಸ್, ಯಾವುದೇ ರೀತಿ ಇದ್ದರೂ ಕೂಡ ನ್ಯೂಕ್ಲಿಯರನ್ನು ನಾವು ಫಸ್ಟ್ ಯೂಸ್ ಮಾಡಲ್ಲ ಮತ್ತು ನ್ಯೂಕ್ಲಿಯರ್ ಶಕ್ತಿ ಇಲ್ಲದೇ ಇರುವ ದೇಶಗಳ ಮೇಲೆ ನಾವು ನ್ಯೂಕ್ಲಿಯರ್ ಶಕ್ತಿನ ಪ್ರಯೋಗಿಸಲ್ಲ ಅಂತ ನಮ್ಮ ಪಾಲಿಸಿ ಹೇಳುತ್ತೆ. ಆದ ಅದಾದ ನಂತರ ನ್ಯೂಕ್ಲಿಯರ್ ಅಥವಾ ಅದೇ ರೀತಿಯಾದಂತಹ ಬಾಂಬ್ಗಳನ್ನು ಅಪೋಸಿಟ್ ಕ್ಯಾಂಡಿಡೇಟ್ಸ್ ಯೂಸ್ ಮಾಡಿದರೆ ನಾವು ಅದರ ಡಿಸ್ರಪ್ಟಿವ್ ಆಗಿ ಅದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ನಾವು ನ್ಯೂಕ್ಲಿಯರನ್ನು ಯೂಸ್ ಮಾಡ್ತೇವೆ ಅಂತಕ್ಕಂಥದ್ದು ನಮ್ಮ ನ್ಯೂಕ್ಲಿಯರ್ ಪಾಲಿಸಿ ಹೇಳುವಂಥದ್ದು. ಆದರೆ ಪಾಕಿಸ್ತಾನದ ನ್ಯೂಕ್ಲಿಯರ್ ಪಾಲಿಸಿ ಅಂತಕ್ಕಂಥದ್ದು ಇದೆಲ್ಲ ತಡೆ ಆಜ್ಞೆಗಳಿಲ್ಲ. ಅವರು ಫಸ್ಟ್ ಆದರೂ ಯೂಸ್ ಮಾಡ್ಬೋದು, ಲಾಸ್ಟ್ ಆದರೂ ಯೂಸ್ ಮಾಡ್ಬೋದು, ಅವ್ರಿಗೆ ಯಾವಾಗ ಮನಸ್ಸು ಬೀಳುತ್ತೋ ಆವಾಗ ಯೂಸ್ ಮಾಡ್ಬೋದು. ಅವ್ರಿಗೆ ಯಾವುದೇ ಕಟ್ಟುನಿಟ್ಟಿನ ಕ್ರಮಗಳು ಅವರ ಪಾಲಿಸಿಯಲ್ಲಿ ಅವರಿಗೆ ಇಲ್ಲ. ಮತ್ತು ಇದೇ ಕಾರಣಕ್ಕೆ ಅವರು ಕೊರಿಯಾ ಜೊತೆ ಹೋಗ್ಬಿಟ್ಟು ಅವರ ಡ್ರೋನ್ ಪಾಲಿಸೀಸ್ನ ಡ್ರೋನ್ನ ತೊಗೊಂಬರೋದು, ನಾವು ಅವರಿಗೆ ಉತ್ತರ ಕೊರಿಯಾಗೆ ನ್ಯೂಕ್ಲಿಯರ್ ರಿಲೇಷನ್ಶಿಪ್ ಹೇಳ್ಕೊಡ್ತೇವೆ, ನ್ಯೂಕ್ಲಿಯರ್ ಬಾಂಬ್ಸ್ ಹೇಗೆ ಮಾಡೋದನ್ನು ಹೇಳ್ಕೊಡ್ತೇವೆ ಅಂತ ಹೋಗ್ಬಿಟ್ಟು ಕೆಲವೊಂದಷ್ಟು ಡ್ರೋನ್ಗಳನ್ನು ಅಲ್ಲಿಂದ ತೊಗೊಂಬಂದಿದ್ದಾರೆ. ಇವರಿಗೆ ಮೇನ್ಲಿ ಐಟಮ್ಸನ್ನು ಸರಬರಾಜು ಮಾಡ್ತಾ ಇದ್ದಂಥದ್ದು you military ಐಟಮ್ಸನ್ನು U S A ಆಗಿರ್ತಾ ಇತ್ತು. ಮತ್ತು ಇತ್ತೀಚೆಗೆ ಚೀನಾ ಕೂಡ ಅದರ ಕಂಕಳಲ್ಲಿ ಎತ್ಕೊಂಡು ಈ ಮಗುವನ್ನು ಆಟ ಆಡಿಸ್ತಾ ಇದೆ. ಅದಕ್ಕೆ ಅವರು ಸರಿಯಾದ ಬೆಲೆನೇ ತ ತೆರ್ತಾ ಇದ್ದಾರೆ ಬಲೂಚಿಸ್ತಾನದ ಹತ್ತಿರ ಎಲ್ಲ. ವೀಕ್ಷಕರೇ, ಇವಾಗ ನಮ್ಮ ಆರ್ಮಿ ಪರ್ಸನಲ್ಸ್ ಫಸ್ಟ್ ನಮ್ಮ ಗ್ರೌಂಡ್ ಆರ್ಮಿ ಏನಿದೆ ಅದರ ಬಲಾಬಲ ನೋಡೋಣ. Because ಎರಡೂ ಕಡೆ ಪಾಕಿಸ್ತಾನ ಮತ್ತು ಭಾರತ ಮೊದಲು ಯುದ್ಧಕ್ಕೆ ಬಂದರೆ ಮೂರು ರೀತಿಯಲ್ಲಿ ಯುದ್ಧ ಆಗೋದ್ರಿಂದ ಆರ್ಮಿ, ನೇವಿ ಮತ್ತು ಏರ್ಫೋರ್ಸ್ ಏನಿದೆ ಮೂರರ ಬಲಾಬಲಗಳನ್ನು ನಾವಿಲ್ಲಿ ನೋಡಲಿಕ್ಕಿದ್ದೇವೆ. ಫಸ್ಟ್ಲಿ ಆರ್ಮಿ ಅಂತ ಬಂದರೆ ಆರ್ಮ್ಡ್ ಮಿಲಿಟರಿ ಏನಿದ್ದಾರೆ ಅದು ನಮ್ಮ ಬಳಿ ಒಂದು ಪಾಯಿಂಟ್ ನಾಲ್ಕು ಐದು ಮಿಲಿಯನ್ ಅಂದರೆ ಹದಿನಾಲ್ಕು ಲಕ್ಷದ ಐವತ್ತು ಐವತ್ತು ಸಾವಿರ ಹತ್ರ ಹತ್ರ ಬರುತ್ತೆ. ಅವರ ಬಳಿ ಆರು ಲಕ್ಷದ ಐವತ್ನಾಲ್ಕು ಸಾವಿರ ಆರ್ಮ್ಡ್ ಮಿಲಿಟರಿ ಇದ್ದಾರೆ. ಅದಂತರ ರಿಸರ್ವ್ಡ್ ರಿಸರ್ವ್ ಫೋರ್ಸಸ್ ಏನಿದೆ ಅದು ನಮ್ಮ ಬಳಿ ಟೂ ಪಾಯಿಂಟ್ ಟೂ ಮಿಲಿಯನ್ ಇದೆ, ಅಂದರೆ ಇಪ್ಪತ್ತೆರಡು ಲಕ್ಷ ರಿಸರ್ವ್ಡ್ ಇದ್ದಾರೆ. ಅವರ ಬಳಿ ಐದು ಲಕ್ಷ ಇದ್ದಾರೆ ಅಂತ ಸಂಖ್ಯೆ ಇರುವಂಥದ್ದು. ಅದ ನಂತರ ನಮ್ಮ ಬಳಿ ಪ್ಯಾರಾಮಿಲಿಟರಿ ಏನಿದೆ ಅದು ಒನ್ ಪಾಯಿಂಟ್ ತ್ರೀ ಮಿಲಿಯನ್ ಇದೆ, ಅವರ ಬಳಿ ಅದು ಕೂಡ ಒಂದು I I ಐದು ಲಕ್ಷದ ಹತ್ರ ಹತ್ರ ಇದ್ದಾರೆ ಅಂತಕ್ಕಂಥದ್ದು. ವೀಕ್ಷಕರೇ, ಇದಾದ ನಂತರ ಮೇನ್ ಬರುವಂಥದ್ದು ಆರ್ಮಿಯಲ್ಲಿರುವಂತಹ ಟ್ಯಾಂಕ್ಗಳು. ಟೋಟಲ್ ಟ್ಯಾಂಕ್ಗಳೇನಿದೆ ಮತ್ತು ಇನ್ನಿತರೆ ನಮ್ಮ ಮಿಲಿಟ್ರಿಗೆ ಬೇಕಾಗುವಂಥ ಎಲಿಮೆಂಟ್ಸ್ಗಳು ಏನೆಲ್ಲ ಇದೆ ಅಂತ ನೋಡಿದರೆ ಟ್ಯಾಂಕ್ ನಮ್ಮ ಬಳಿ ನಾಲ್ಕು ಸಾವಿರದ ಆರುನೂರ ಹದಿನಾಲ್ಕು ಟ್ಯಾಂಕ್ಗಳಿವೆ.
Military thanks. ಅದೇ ರೀತಿಯಲ್ಲಿ ಅವರ ಬಳಿ ಮೂರು ಸಾವಿರದ ಏಳ್ನೂರ ನಲವತ್ತೆರಡು ಮಿಲಿಟರಿ ಟ್ಯಾಂಕ್ಸ್ಗಳಿವೆ. ಅದಾದ ನಂತರ ಆರ್ಮರ್ಡ್ ಫೈಟಿಂಗ್ ವೆಹಿಕಲ್ಸ್ ಏನಿದೆ, ಆರ್ಮರ್ಡ್ ಫೈ ಫೈಟಿಂಗ್ ವೆಹಿಕಲ್ಸ್ ಇದು ಕೂಡ ಮುಖ್ಯ ಆಗುತ್ತೆ. ಇದು ನಮ್ಮ ಬಳಿ ಎಂಟು ಸಾವಿರದ ಆರುನೂರು ಇದೆ, ಅವರ ಬಳಿ ಎಂಟು ಸಾವಿರದ ಏಳ್ನೂರ ಹತ್ತು ಇದೆ. ಅದಾದ ನಂತರ ಸೆಲ್ಫ್ ಪ್ರೊಪೆಲ್ಡ್ ಆರ್ಟಿಲರಿ ಅಂದರೆ ಆರ್ಟಿಲರೀಸ್ ಏನಿರುತ್ತೆ ಅದರಲ್ಲಿ ಸೆಲ್ಫ್ ಪ್ರೊಪೆಲ್ಡ್ ಆರ್ಟಿಲರಿ ಅಂತ ಇದೆ ಮತ್ತು ರಾಕೆಟ್ ಆರ್ಟಿಲರೀಸ್ ಅಂತ ಇದೆ. ಸೆಲ್ಫ್ ಪ್ರೊಪೆಲ್ಡ್ ಆರ್ಟಿಲರೀಸಲ್ಲಿ ನಾವು ಎರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತಿದೆ, ಅವರ ಬಳಿ ಆರು ಸಾವಿರದ ಮುನ್ನೂರ ಎಂಟಿದೆ. ಮತ್ತು ರಾಕೆಟ್ ಆರ್ಟಿಲರಿ ನಮ್ಮ ಹತ್ರ ಒಂಬೈನೂರ ಅರವತ್ತಿದೆ, ಅವರ ಹತ್ರ ಸಾವಿರದ ಏಳ್ನೂರ ಮೂವತ್ತೆಂಟಿದೆ. ನಂತರ ಈ ಆರ್ಟಿಲರಿಗಳು ಅವರ ಬಳಿ ಹೆಚ್ಚು ಹೇಗೆ ಇದೆ ಅಂದರೆ ಅದರಲ್ಲಿ ಹೆಚ್ಚು ಚೈನಾ ಕೊಟ್ಟಿರುವಂಥದ್ದೇ. ಅದು ಯೂಸ್ಡ್ ಅಥವಾ ಸರಿ ಇಲ್ಲದೇ ಇರುವಂತಹ ಮಾಲನ್ನೇ ಅವರು ಕೊಟ್ಟಿರ್ತಾರೆ. ಅದನ್ನು ಅವರು ಯಾವಾಗ ಯಾವ ಕಡೆ ಇಟ್ಟು ಲಾಂಚ್ ಮಾಡಿದರೆ ಯಾವ ಕಡೆ ಬೀಳತ್ತೆ ಅಂತಲೇ ಹೇಳಲಿಕ್ಕಾಗಲ್ಲ. ಅದರ ಬಗ್ಗೆ ನಾವು ಹೆಚ್ಚಿನ ಭಯ ಪಡುವಂತಹ ಅಗತ್ಯ ಇರಲ್ಲ. ಆನಂತರ ಏರ್ಫೋರ್ಸ್ ಕಡೆ ಬಂದರೆ ಟೋಟಲ್ ಏರ್ಫೋರ್ಸನ್ನು ನಾವು ನೋಡೋದಕ್ಕಿಂತ ಮೊದಲು ಒಂದೊಂದೇ ಡಿಫ್ರೆಂಟ್ ಶೇಟಾಗಿ ನೋಡಿದರೆ ನಮ್ಮ ಹತ್ರ ಫೈಟರ್ ವೆಹಿಕಲ್ಸ್ ಎಷ್ಟಿದೆ ಅಂತ ನೋಡಿದರೆ one seventy three fighter vehicles ಇದೆ, ಅವ್ರ ಹತ್ರ ಸಿಕ್ಸ್ಟಿ ಇದೆ. ಮತ್ತು ಮಲ್ಟಿ ರೋಲ್ ಏರ್ಕ್ರಾಫ್ಟ್ಗಳೇನಿದೆ ನಮ್ಮ ಬಳಿ ಫೋರ್ not five ಇದೆ, ಅವರ ಬಳಿ ಟೂ ಸೆವೆಂಟಿ ಫೈವ್ ಇದೆ. ಆನಂತರ ಅಟ್ಯಾಕ್ ಅಟ್ಯಾಕ್ ಮಾಡಲಿಕ್ಕಿರುವಂತಹ ಅಟ್ಯಾಕರ್ ಫೈಟರ್ ಜೆಟ್ಸ್ ಏನಿದೆ ಅದು ನಮ್ಮ ಬಳಿ ನೂರ ಇಪ್ಪತ್ತಿದೆ, ಅವರ ಹತ್ರ ಅರವತ್ತೊಂಬತ್ತಿದೆ. ಹೆಲಿಕಾಪ್ಟರ್ಗಳು ನಮ್ಮ ಬಳಿ ಏಳ್ನೂರ ಇಪ್ಪತ್ತೊಂಬತ್ತಿದೆ, ಅವರ ಬಳಿ ನಾನ್ನೂರಿದೆ. ಅದಾದ ನಂತರ ಯು ಸಿ ಎ ಬಿಸ್ ಅಂದರೆ ಡ್ರೋನ್ಸ್ಗಳಿರುತ್ತಲ್ಲ, ಇದು ನಮ್ಮ ಬಳಿ ಹನ್ನೆರಡಿದೆ, ಅವರ ಬಳಿ ನೂರ ಹದಿಮೂರಿದೆ. ಇದನ್ನು ಅವರು ನಾರ್ತ್ ಕೊರಿಯಾದ ಹತ್ರ ಜಾಸ್ತಿ ತೊಗೊಂಡಿದ್ದಾರೆ. ಯಾಕಂದರೆ ಇವರು ಅವರಿಗೆ ಏನಿದು ನ್ಯೂಕ್ಲಿಯರ್ನ ರಿಲೇಟೆಡ್ ಬಾಂಬ್ಸ್ನ ಹೇಗೆ ಮಾಡೋದು ಅಂತದನ್ನು ಅವರು ಇವರಿಗೆ ಹೇಳ್ಕೊಡ್ತಾ ಇದ್ದಾರೆ. ಆದ ಕಾರಣಕ್ಕೆ ಅವರು ಇವರಿಗೆ ಡ್ರೋನ್ಸನ್ನು ಕೊಡ್ತಾ ಇದ್ದಾರೆ. ಆನಂತರ ನೇವಿ ಏನಿದೆ ಇದು ಕೂಡ ದೊಡ್ಡ ಮಹತ್ವವನ್ನು ಬೀರುತ್ತೆ. ಅದರ ಮೊದಲು ನಮ್ಮ ಬಳಿ ಇದ್ದಂತಹ ಏರ್ಫೋರ್ಸ್ನ ಟೋಟಲ್ ಸ್ಟ್ರೆಂತನ್ನು ನೋಡಿಕೊಂಡ್ರೆ ನಮ್ಮ ಬಳಿ total two thousand twenty two hundred and sixty three ಇದೆ, ಅವರ ಬಳಿ ಸಾವಿರದ ಐನೂರ ಮೂವತ್ತೊಂದು ಟೋಟಲ್ ಏರ್ಫೋರ್ಸ್ ಇದೆ. ಆನಂತರ ನೇವಿ ಬಂದರೆ ನಮ್ಮ ಬಳಿ ಏರ್ಕ್ರಾಫ್ಟ್ ಕ್ಯಾರಿಯರ್ ಕೂಡ ಇದೆ, ಈ ಬಳಿ ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್ ಇದೆ, ನಂತರ ಅವ್ರ ಹತ್ರ ಒಂದು ಕೂಡ ಇಲ್ಲ. ಆನಂತರ ಡೆಸ್ಟ್ರಾಯರ್ಸ್ ಬಂದುಬಿಟ್ಟು ನಮ್ಮ ಬಳಿ ಹನ್ನೊಂದಿದೆ, ಅವ್ರ ಹತ್ರ ಅದು ಕೂಡ ಒಂದು ಇಲ್ಲ. ಅದಾದ ನಂತರ ಫ್ರಿಗೇಟ್ಸ್ ಬಂದುಬಿಟ್ಟು ನಮ್ಮ ಬಳಿ ಹದಿಮೂರಿದೆ, ಅವ್ರ ಹತ್ರ ಎಂಟಿದೆ. ಕಾರ್ವೆಟ್ಸ್ ಬಂದುಬಿಟ್ಟು ನಮ್ಮ ಬಳಿ ಇಪ್ಪತ್ತ್ಮೂರಿದೆ, ಅವ್ರ ಹತ್ರ ಒಂದು ಇಲ್ಲ. ಸಬ್ಮರೀನ್ಗಳು ಬಂದುಬಿಟ್ಟು ನಮ್ಮ ಹತ್ರ ಹದಿನಾರಿದೆ, ಅವ್ರ ಹತ್ರ ಆರು ಸಬ್ಮರೀನ್ಗಳಿವೆ. ಇದಾದ ನಂತರ ಟೋಟಲ್ ಏನಾದರೂ ನೋಡಿದರೆ ನಮ್ಮ ಬಳಿ ನೇವಿಯ ಸ್ಟ್ರೆಂತ್ ಇನ್ನೂರ ಅರವತ್ತೇಳಿದೆ, ಅವರ ಬಳಿ ತೊಂಬತ್ತಾರಿದೆ. ಅನಂತರ ನ್ಯೂಕ್ಲಿಯರ್ ತಲೆಸಿಡಿ ವಾರ್ಹೆಡ್ಗಳೇನಿದೆ, ನ್ಯೂಕ್ಲಿಯರ್ ವಾರ್ಹೆಡ್ಗಳು ಎಷ್ಟಿದೆ ಅಂತ ನೋಡಿದರೆ ನಾವು ನೂರ ಅರವತ್ತರಿಂದ ನೂರ ಎಪ್ಪತ್ತೆರಡು ಅಂತ ಎಸ್ಟಿಮೇಷನ್ ಹೇಳ್ಬೋದು. ಯಾಕಂದರೆ ಇದರ ಕುರಿತಾಗಿ ಯಾವುದೇ ಅಫಿಷಿಯಲ್ ಡಾಟಾ ನಮ್ಮ ಬಳಿ ಇರಲ್ಲ. ಇದು ಒಂದು ಕಂಪನಿ ನಡೆಸುವಂತಹ ಸ್ಮೆಗ್ ಅಂತಹ ಒಂದು ಕಂಪನಿ ನಡೆಸುವಂತಹ ರಿಸಲ್ಟ್ಸ್ ಏನಿದೆ ಅದರ ಕುರಿತಾಗಿಯೇ ನಾವು ಹೇಳ್ಬೋದು, ಎಸ್ಟಿಮೇಷನ್ ಅಷ್ಟೇ, ಗೆಸ್ಟಿಮೇಷನ್ ಅಂತಲೂ ಹೇಳ್ಬೋದು.
ಅದ ನಂತರ ಅವರ ಕಡೆ ಅದು ನೂರ ಅರವತ್ತೈದರಿಂದ ನೂರ ಎಪ್ಪತ್ತೆಂಟು ಅಂತ ಹೇಳ್ತಾರೆ. ಅದರ ಬಲಾಬಲಗಳು ಹೇಗಿದೆ, ಅದು ಆಕ್ರಮಣಕಾರಿ ಇದೇನೋ ಇಲ್ವೋ ಅಂತಕ್ಕಂಥದ್ದನ್ನು ಅವರೇ ಹೇಳಬೇಕು, ಯಾಕಂದರೆ ಅದನ್ನು ಯಾವತ್ತೂ ನಾವು ನೋಡಿಲ್ಲ. ಮತ್ತು ಅವರ ಬಳಿ ಲಾಂಗೆಸ್ಟ್ ರೇಂಜ್ ಇದೆ ಎಷ್ಟಿದೆ, ನಮ್ಮ ಬಳಿ ಲಾಂಗೆಸ್ಟ್ ರೇಂಜ್ ಎಷ್ಟಿದೆ ಅಂತ ನೋಡಿದರೆ ನಮ್ಮ ಹತ್ರ ಅಗ್ನಿ ಫೈವ್ ಇದೆ. ಇದು ಎಂಟು ಸಾವಿರ ಕಿಲೋಮೀಟರ್ಗಳಷ್ಟು ರೇಂಜನ್ನು ಹೊಂದಿದೆ. ಅಂದರೆ ನ್ಯೂಕ್ಲಿಯರ್ ಹೆಡ್ಡನ್ನು ಎಂಟು ಸಾವಿರ ಕಿಲೋಮೀಟರ್ಗಳಷ್ಟು ದೂರಕ್ಕೂ ನಾವು ಹಾರಿಸ್ಬೋದು. ಅಂದರೆ ಇಲ್ಲಿ ಕುತ್ಕೊಂಡು ನಾವು ಅಮೆರಿಕಾದಲ್ಲಿ ಕೂಡ ಅಟ್ಯಾಕ್ ಮಾಡ್ಬೋದು. ಅದೇ ಅವರದ್ದು, ಅವ್ರು ಹೇಳುವಂಥದ್ದು ಶೈನ್ ತ್ರೀ ಇದೆ ಅಂತಕ್ಕಂಥದ್ದು, ಅದು ಎರಡು ಸಾವಿರದ ಏಳ್ನೂರ ಎಂಬತ್ತು ಅಂತ ಹೇಳ್ತಾರೆ. ಅಂದರೆ ನಮ್ಮ ಭಾರತ ಇಡೀ ಕವರ್ ಮಾಡ್ಬೋದು ಅಂತ ಅವ್ರು ಹೇಳ್ಕೊಳ್ತಾರೆ. ಅದು ಯಾವ ಮಟ್ಟಿಗೆ ಕ್ವಾಲಿಟೀಸನ್ನು ಮೀಟ್ ಆಗುತ್ತೆ ಅಂತಕ್ಕಂಥದ್ದು ಅವರಿಗೆ ಗೊತ್ತಿದೆ. ವೀಕ್ಷಕರೇ, ಇದಾಗಿತ್ತು ಬಲ ಬಲ. ಇನ್ನು ವಾರ್ ಏನಾದರೂ ನಡೆದ್ರೆ ನಮ್ಮಲ್ಲಿ ಮೈನಸ್ ಇರುವಂಥದ್ದು ಆರ್ಟಿಲರಿ ಒಂದು ಬಿಟ್ಟರೆ ಬೇರೆ ಯಾವುದರಲ್ಲೂ ನಾವು ಕಮ್ಮಿ ಇಲ್ಲ. ಡ್ರೋನಲ್ಲಿ ಮತ್ತು ಆರ್ಟಿಲರಿ, ರಾಕೆಟ್ ಆರ್ಟಿಲರೀಸ್ಗಳಲ್ಲಿ ನಾವು ಸ್ವಲ್ಪ ಹಿಂದೆ ಇದ್ದೇವೆ. ಅದು ಅವರು ಬೇರೆ ದೇಶಗಳ ಹತ್ರ ಕಾಡಿ ಬೇಡಿ ಸಾಲ ತಗೊಂಡು ಬಂದಿರುವಂಥದ್ದು. ಅದರಲ್ಲಿ ಚೀನಾನೇ ಮತ್ತು ಹೆಚ್ಚು ಸಾಲ ಕೊಟ್ಟಿರೋದ್ರಿಂದ ಆ ಸರಕುಗಳನ್ನು ನಾವು ಹೆಚ್ಚು ಪರಿಗಣನೆ ತಗೊಳ್ಳಿಕ್ಕಾಗಲ್ಲ. ಯಾವುದೇ ಕಾರಣಕ್ಕೂ ಯುದ್ಧ ನಡೆದರೆ ಕೂಡ ಒಂದು ಫೋರ್ ಫ್ರಂಟಲ್ಲಿ ಮುಂದೆ ಇರುವಂಥದ್ದು ಭಾರತನೇ. ಇದಾಗಿತ್ತು ವೀಕ್ಷಕರೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆದರೆ ಯಾರು ಗೆಲ್ಲಬಹುದು ಮತ್ತು ನಮ್ಮ ಬಲಾಬಲಗಳು ಏನಿದೆ ಅಂತಕ್ಕಂತಹ ಒಂದು ಮಾಹಿತಿ. ನಾನು ನಿಮ್ಮ ಧರಣೀಶ್ ಹೆಗಡೆ, ಧನ್ಯವಾದಗಳು.